Audio Jungle. Audio Jungle.
ಇದು ಕಾಣಬೇಕು. ಹೋಗ್ಲಿ.
ಅಲ್ಲಿಂದ ಈ ಕಡೆ ಇಡು.
ಕುರ್ಚಿ ಮೇಲೆ ತಗೊಳ್ಳು.
ನಾಡು ಕಂಡದ 100ನೇ ವರ್ಷದ ಶತಮಾನೋತ್ಸವ ಹಾಗೂ ಹಣ್ಣು ಹಂಪಲ. ಅದೇ ರೀತಿ ಜೈ ಭೀಮ್ ಆಟೋ ರಿಕ್ಷಾ ಮಾಲಕ ಸಂಘದ ಅಧ್ಯಕ್ಷ, ಅದೇ ರೀತಿ ಮಾರ್ಕಂಡಪ್ಪ ಅದಿಮನಿ ಸ್ವಾಗತಿಸುತ್ತಾ ನಮ್ಮ ಗದಗದಲ್ಲಿ ಮಾಡಿದ್ದಾರೆ. ಧನ್ಯವಾದ ಹೇಳೋದು ಕೂಡ ಕಡಿಮೆನೆ. ಈ ಕಾರ್ಯಕ್ರಮಕ್ಕೆ
ಚಾಲಕರ ಸಂಘದ ವತಿಯಿಂದ ಇವತ್ತು ನಾಡು ಕಂಡ ಅಪ್ರತಿಮ ನಾಯಕ, ಧೀಮಂತ ನಾಯಕ, ಸಹಕಾರಿ ರಂಗದ ಭೀಷ್ಮ, ಬಡವರ ಬಂಧು, ದೀನ ದಲಿತರ ಆಶಾಕಿರಣವಾಗಿರ್ತಕ್ಕಂಥ ಸನ್ಮಾನ್ಯ ಕೆ.ಎಚ್. ಪಾಟೀಲ್ರವರ ಜನ್ಮ ಶತಮಾನೋತ್ಸವದ ಅಂಗವಾಗಿ ಪರಶುರಾಮ್ ಪೂಜಾರವರ ಅಧ್ಯಕ್ಷತೆಯೊಳಗ ಜೈ ಭೀಮ್ ಆಟೋ ರಿಕ್ಷಾ ಮಾಲಕ ಚಾಲಕ ಸಂಘದ ಒಂದು ವತಿಯಿಂದ ಇಲ್ಲಿರ್ತಕ್ಕಂಥ ಜಿಮ್ಸಿನ ಎಲ್ಲ ನಮ್ಮ ಏನಿವತ್ತು ಆಕಸ್ಮಿಕವಾಗಿ ಕಾಯಿಲೆಗಳಿಗೆ ತುತ್ತಾಗಿ ಇನ್ನೇನೆಲ್ಲೇ ಚಿಕಿತ್ಸೆ ಪಡಿತಾ ಇದ್ದಾರೋ ಅವರೆಲ್ಲರಲ್ಲಿ ನಾವು ದೇವರನ್ನು ಕಾಣಬೇಕು ಅಂತಕ್ಕಂಥ ಭಾವನೆಯನ್ನು ಇಟ್ಟುಕೊಂಡು ಇವತ್ತು ನಾವು ಕೆ.ಎಚ್. ಪಾಟೀಲ್ರವರ ಜನ್ಮ ಶತಮಾನೋತ್ಸವದ ಅಂಗವಾಗಿ ನಾವು ಅವರಿಗೆ ಬೇಗ ಗುಣಮುಖ ಆಗಲಿ ಅಂತಕ್ಕಂಥಕೊಂಡು ನಮ್ಮೆಲ್ಲ ರೋಗಿಗಳಿಗೆ ಇವತ್ತು ನಾವು ಹಣ್ಣು ಹಂಪಲಗಳನ್ನು, ಹಾಲು, ಬ್ರೆಡ್ಗಳನ್ನು ವಿತರಣೆ ಮಾಡುವಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಬಂಧುಗಳೇ, ಒಂದನ್ನು ತಾವು ನೆನ್ಪಿಟ್ಕೋಬೇಕು. ಈ ಭಾಗದಲ್ಲಿ ಸನ್ಮಾನ್ಯ ಕೆ.ಎಚ್. ಪಾಟೀಲ್ ಅಂತಕ್ಕಂಥ ಒಬ್ಬ ಧೀಮಂತ ನಾಯಕ ಜನ್ಮ ತಾಳದೇ ಇದ್ದಿದ್ರೆ ಈ ಕರ್ನಾಟಕ ಅಂತಕ್ಕಂಥ ನಮ್ಮ ರಾಜ್ಯಕ್ಕೆ ಹೆಸರೇನೈತಲ್ಲ, ಈ ಹೆಸರು ಬರೋದು ಬಹಳಷ್ಟು ನಮಗೆ ಯಾರಿಗೂ ಭರವಸೆ ಇರಲಿಲ್ಲ. ನಿಮ್ಗೆ ನೆನಪಿಸ್ತೀನಿ, 1961ನೇ ಇಸ್ವಿ ಒಳಗ ಗದಗದಲ್ಲಿ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಆಯೋಜನೆ ಮಾಡಿರ್ತಕ್ಕಂಥ ಅವತ್ತಿನ ಕಾಲಘಟ್ಟದಲ್ಲಿ ಸನ್ಮಾನ್ಯ ಕೆ.ಎಚ್. ಪಾಟೀಲರು ಸ್ವಾಗತ ಸಮಿತಿ ಅಧ್ಯಕ್ಷರಾಗಿ ಅವತ್ತೇ 1961ನೇ ಇಸ್ವಿ ಒಳಗನ ಮೈಸೂರು ರಾಜ್ಯಕ್ಕೆ, ನಮ್ಮ ರಾಜ್ಯಕ್ಕೆ ಮೊದಲು ಮೈಸೂರು ಅಂತ ಕರಿತಾ ಇದ್ರು, ಈ ರಾಜ್ಯಕ್ಕೆ ಕರ್ನಾಟಕ ಅಂತ ನಾಮಕರಣ ಮಾಡ್ಬೇಕಂತಕ್ಕಂಥ ನಿರ್ಣಯವನ್ನ ಅವತ್ತು ಯಾರಾದರೂ ತಗೊಂಡಿದ್ರು ಅನ್ನೋದಾದ್ರೆ ಸನ್ಮಾನ್ಯ ಕೆ.ಎಚ್. ಪಾಟೀಲ್ ತಗೊಂಡಿದ್ರು ಅಂತಕ್ಕಂಥ ಮಾತು. ಹಾಗೇನೆ ಮುಂದೆ ಬರೋದು ಅವ್ರು 1972-73 ಸಾಲಿನೊಳಗ, 1972-73 ಸಾಲಿನೊಳಗ ಅವರು ಈ ರಾಜ್ಯದ ಕೃಷಿ ಹಾಗೂ ಅರಣ್ಯ ಮಂತ್ರಿಗಳಾಗಿರ್ತಕ್ಕಂಥ ಆ ಸಂದರ್ಭದಲ್ಲಿ ಸನ್ಮಾನ್ಯ ದೇವರಾಜ ಅರಸರವರು ಮುಖ್ಯಮಂತ್ರಿ ಇದ್ದ ಸಂದರ್ಭದಲ್ಲಿ ಅವರೆಲ್ಲ ಮನವೊಲಿಸಿ ಅವತ್ತಿನ ಕಾಲದಲ್ಲಿ ರಾಜ್ಯಪಾಲರಾಗಿರ್ತಕ್ಕಂಥ ಜಯಚಾಮರಾಜೇಂದ್ರ ಒಡೆಯರ್ ಅವರು ರಾಜಮನೆತನದವರು. ಅವರು ಮೈಸೂರು ರಾಜಮನೆತನದವರು ಅವರೆಲ್ಲರನ್ನ ಮನವೊಲಿಸ್ಕೊಂಡು ಅವತ್ತಿನ ಕಾಲದಲ್ಲಿ ವಿಧಾನ ಪರಿಷತ್ತಿನೊಳಗ ಸನ್ಮಾನ್ಯ ಕೆ.ಎಚ್. ಪಾಟೀಲರು ಈ ಕರ್ನಾಟಕ ಅಂತ ನಾಮಕರಣ ಮಾಡಲಿಕ್ಕೆ ಅವರು ಸೂಚನೆಯನ್ನು ಮಂಡಿಸಿದ್ರು ಅನ್ನೋದಾದ್ರೆ ಆ ಧೀಮಂತ ನಾಯಕನ ಬಗ್ಗೆ ನಾವೆಷ್ಟು ಕೊಂಡಾದ್ರೂ ಕೂಡ ಕಡಿಮೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ನಾಡು ಕೊಟ್ಟಿದ್ರ ಬಲ ಎತ್ತಿದ ಕೈ, ಈ ಭಾಗದ ಎಲ್ಲ ಬಡವರು ಬಹಳಷ್ಟು ನೆಮ್ಮದಿಯಿಂದ ಬದುಕಬೇಕಂತಕ್ಕಂಥದ್ದನ್ನು ಅವರು ಉದ್ಯೋಗಸ್ಥರಾಗಬೇಕಂತಕ್ಕಂಥ ಕನಸು ಕಂಡಿರ್ತಕ್ಕಂಥ ಒಬ್ಬ ಕನಸುಗಾರ. ಅವರು ಹುಲಕೋಟಿ ಒಳಗ ಮಿಲ್ಗಳನ್ನು ಸ್ಥಾಪನೆ ಮಾಡಿದ್ರು. ರೈತ ಬೆಳೆದಿರ್ತಕ್ಕಂಥ ಮಾಲು ಅದರ ಬೆಲೆಯನ್ನು ಅವನೇ ನಿರ್ಧಾರ ಮಾಡುವಂತ ಒಂದು ಅವಕಾಶಗಳು ಬಂದಾಗ ಮಾತ್ರ ರೈತನ ಉದ್ಧಾರ ಸಾಧ್ಯ ಆಗತ್ತೆ ಅಂತಕ್ಕಂಥ ಬಹುದೊಡ್ಡದಾಗಿರ್ತಕ್ಕಂಥ ಕನಸು ಕಂಡಿರ್ತಕ್ಕಂಥ ನಾಯಕ ಸನ್ಮಾನ್ಯ ಕೆ.ಎಚ್. ಪಾಟೀಲರು ಅಂತಕ್ಕಂಥ ಮಾತನ್ನ ಬಹಳ ಹೆಮ್ಮೆಯಿಂದ ಇವತ್ತು ನಾವೆಲ್ಲ ಹೇಳ್ಬೇಕಾಗ್ತದೆ. ಅಂತ ಕೆ.ಎಚ್. ಪಾಟೀಲರು ಒಂದ ಎರಡ ಮಾಡಿರ್ತಕ್ಕಂಥ. ಹಾಗೇನೆ ದಲಿತರ ಪರವಾಗಿ ನಿಮಗೆ ನೆನಪಿಸ್ತೇನೆ ನಿಮಗ, ಸನ್ಮಾನ್ಯ ನರಗುಂದ ಭಾಗದ YV ಜೋಗಣ್ಣವರ ಅಂತಕ್ಕಂಥ ಒಬ್ಬ ತಳಸಮುದಾಯದಿಂದ ಬಂದಿರತಕ್ಕಂಥ ಒಬ್ಬ ಯುವಕನಿಗೆ ಅವತ್ತಿನ ಕಾಲಘಟ್ಟದಲ್ಲಿ ಅಖಂಡ ಧಾರವಾಡ ಜಿಲ್ಲೆಯ ಜಿಲ್ಲಾ ಕಾಂಗ್ರೆಸ್ಸಿನ ಅಧ್ಯಕ್ಷರನ್ನಾಗಿ ಮಾಡೋದ್ರ ಜೊತೆ ಜೊತೆಗೇನೆ ಅವರಿಗೆ ಆ ಭಾಗದ MLA ಮಾಡಿದ್ರು, K.H. Patil MLA ಮಾಡಿದ್ರು. ಆಮೇಲೆ ಗದಗ ಪರಿಸರದಲ್ಲಿ ಸಾಕಷ್ಟು ನಮ್ಮೆಲ್ಲ ಜನ ಬರ್ತಾ ಇದ್ದಾರೆ. ಸನ್ಮಾನ್ಯ ನಮ್ಮ ಓಣಿಯ ಸಣ್ಣ ಮಲ್ಲಪ್ಪ ಗೌಡ್ರ ಮಾಸ್ತರ್ ಆಗಿರ್ಬೋದು, ದೊಡ್ಡರಾಮಪ್ಪ ಬಳ್ಳಾರವರಾಗಿರ್ಬೋದು, ಹಾಗೇನೆ ಮಣ್ಣೂರು ಮಾಸ್ತರ್ ಆಗಿರ್ಬೋದು ಅಂಬೇಡ್ಕರ್ ನಗರದಲ್ಲಿ, ಆಮೇಲೆ ಬೆಟಗೇರಿ ಭಾಗದಲ್ಲಿ KR Gokave ಆಗಿರ್ಬೋದು, ಉಗುರುಗೋಳಾಗಿರ್ಬೋದು, ಒಬ್ಬರ ಇಬ್ಬರ ಬಾಯ್ ಬಾಯ್ ಬೆಟಗೇರಿ ಆಗಿರ್ಬೋದು, ಎಲ್ಲ ಜನರಿಗೆ ಸನ್ಮಾನ್ಯ ಕೆ.ಎಚ್. ಪಾಟೀಲ್ ತಮ್ಮ ಪಕ್ಕದಲ್ಲೇ ಕರ್ಕೊಂಡು ಎಲ್ರಿಗೂ ಸಹಕಾರ ಮಾಡ್ತಾ ಇದ್ರು, ಮಾರ್ಗದರ್ಶನ ಮಾಡ್ತಾ ಇದ್ರು, ಆಶೀರ್ವಾದ ಮಾಡ್ತಾ ಇದ್ರು ಅನ್ನೋದನ್ನ ನಾವೆಂದೂ ಮರೆಯುವ ಹಾಗಿಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ ಬಂಧುಗಳೇ, ಇವತ್ತು ನಮ್ಮ ಮಧ್ಯದಲ್ಲಿ ಬೆಟಗೇರಿ ಭಾಗದ ಹಿಂದುಳಿದ ವರ್ಗದ ನಾಯಕ ಆಗಿರ್ತಕ್ಕಂಥ ನಮ್ಮ ರಾಮಣ್ಣ ರಾಂಪುರ ಆಗಿರ್ಬೋದು, ಹಾಗೇನೆ ಸಮಾಜ ಸೇವಕ ಹೋರಾಟಗಾರ ನಮ್ಮ ಮಾರ್ತಾಂಡಪ್ಪ ಹಾದಿಮನೆ ಆಗಿರ್ಬೋದು, ಜೊತೆಗೆ ಈ ಸಂಘದ ಅಧ್ಯಕ್ಷ ಆಗಿರ್ತಕ್ಕಂಥ ಪರಶುರಾಮ್ ಪೂಜಾರ್ ಆಗಿರ್ಬೋದು, ಆಮೇಲೆ ಯುವ ನಾಯಕರಾಗಿರ್ತಕ್ಕಂಥ ವಿನಾಯಕ ಬಳ್ಳಾರಾಗಿರ್ಬೋದು, ದಲಿತ ಕಲಾಮಂಡಳಿ ಸಂಚಾಲಕ ಆಗಿರ್ತಕ್ಕಂಥ ನಮ್ಮ ನಾಗರಾಜ್ ಗುತ್ತಿಯವರಾಗಿರ್ಬೋದು, ಜೊತೆಗೆ ನಮ್ಮ ವಿದ್ಯಾರ್ಥಿ ಸಮೂಹದ ಅಧ್ಯಕ್ಷ ಆಗಿರ್ತಕ್ಕಂಥ ಕೃಷ್ಣ ಪೂಜಾರವರಾಗಿರ್ಬೋದು, ಹಾಗೆಲ್ಲ ಚಂದ್ರು ದೊಡ್ಡಮನೆ ಆಗಿರ್ಬೋದು, ಮತ್ತೆ ನಮ್ಮ ಶ್ರೀನಿವಾಸ ನರಗುಂದ ಆಗಿರ್ಬೋದು, ಆಮೇಲೆ ನಮ್ಮ ದಲಿತ ನೌಕರ ಒಕ್ಕೂಟದ ಅಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ಚಂದ್ರು ಮೇಲಿನ ಮನೆ ಆದಿಯಾಗಿ ನಮ್ಮ ನಾಯಕರು ಇಲ್ಲಿದ್ದಾರೆ. ಏನ್ ನಮ್ಮ ಒಬ್ಬರ ಇಬ್ಬರ ಸನ್ಮಾನ್ಯ ಕೆ.ಎಚ್. ಪಾಟೀಲ್ ಎಲ್ಲ ತಳ ಸಮುದಾಯಗಳ್ರಿ. SC ST ಅಂದ್ರೆ 101 ಜಾತಿ ಬರ್ತಾ ಇದೀವಿ, ST ಅಂದ್ರೆ 52 ಜಾತಿ ಬರ್ತಾ ಈ ಎಲ್ರಿಗೂ ಎಲ್ಲರೂ ಕಟ್ಕೊಂಡು ಎಲ್ರಿಗೂ ಸ್ವಾಭಿಮಾನ ಬದುಕನ್ನ ಕಟ್ಟಿಕೊಡ್ಲಿಕ್ಕೆ ಬಹಳಷ್ಟು ಶ್ರಮ ವಹಿಸಿರ್ತಕ್ಕಂಥ ಧೀಮಂತ ನಾಯಕರು ಕೆ.ಎಚ್. ಪಾಟೀಲ್ ಅಂತಕ್ಕಂಥ ಮಾತನ್ನ ಮತ್ತೊಮ್ಮೆ ನಾನು ಪುನರ್ಸ್ತೀನಿ. ನಾವು ಮಲ್ಲಪ್ಪ ಬಾಯಿಮನೆಗೆ ನೆನಪಿಸ್ತೀವಿ, ಮಲ್ಲಪ್ಪ ನಾವೆಲ್ಲರೂ ಬರ್ತೀವಿ. ಯಾಕಂದ್ರೆ ರೋಗಿಗಳಲ್ಲಿ ಜಾತಿ ಇಲ್ಲ, ಎಲ್ಲರಲ್ಲಿದ್ದಾರೆ, ಅಲ್ಲಿ ಜಾತಿ ಇಲ್ಲ. ಅಂಥ ಸಮೂಹ ಎಲ್ಲಿ ಐತಿ? ನಮಗೆ ಆಸ್ಪತ್ರೆಯಲ್ಲಿ ಸಿಗುತ್ತಾ. ಹಾಗಾದ್ರೆ ಅಲ್ಲೇ ಹೋಗೋಣ, ಅಲ್ಲೇ ಹೋಗಿ ಕೆ.ಎಚ್. ಪಾಟೀಲರ ಜಯಂತಿಯನ್ನು ನಾವು ಆಚರಣೆ ಮಾಡ್ಕೊಳ್ಳೋಣ, ಅವರಲ್ಲಿ ನಾವು ಕೆ.ಎಚ್. ಪಾಟೀಲರು ಕಾಣೋಣ, ಅವರೆಲ್ಲ ಬೇಗ ಗುಣಮುಖ ಆಗಲಿ ಅಂತಕೊಂಡು ನಾವೆಲ್ಲ ಹಾರೈಸೋಣ ಅಂತಕ್ಕಂಥ ಮಾತನ್ನ ಹೇಳಿದೆ. ನಮ್ಮ ಮಲ್ಲಪ್ಪ ಬಾಮಿನವರು ಸನ್ಮಾನ್ಯ ಈ ಭಾಗದೆಲ್ಲ ವೈದ್ಯರಿಗೆ ಆತ ಕಾಂಟ್ಯಾಕ್ಟ್ ಮಾಡಿಕೊಂಡು ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಲಿಕ್ಕೆ ಭಾಳಷ್ಟು ಸಹಕಾರ ಮಾಡಿದ್ರು. ನಮ್ಮ ಮಧ್ಯದಲ್ಲಿ ಡಾಕ್ಟರ್ ಪ್ರಕಾಶ್ ಅವರು ಇಲ್ಲ ಡೊಂಬರಲ್ಲಿದ್ದಾರೆ, ಜೊತೆಗೆ ಅವರೆಲ್ಲ ಸಿಬ್ಬಂದಿ ಕೂಡ ಇಲ್ಲಿದೆ. ಸನ್ಮಾನ್ಯ ನಾವು ನಮ್ಮ ಈ ಡಾಕ್ಟರ್ ಬಸವರಾಜ್ ಬೊಮ್ಮನನ್ನು ಕೂಡ ನಾವು ಡೈರೆಕ್ಟರ್ ಕೂಡ ಅಭಿನಂದಿಸ್ತೀವಿ. ಇದಕ್ಕೆಲ್ಲ ನಮಗೆ ಅವರು ಅನುಕೂಲ ಮಾಡಿಕೊಟ್ರು. ಒಂದನ್ನು ನೆನಪಿಸ್ತೇನೆ ಬಂಧುಗಳೇ, ಇವತ್ತು ನಿಜವಾಗ್ಲೂ ಗದಗದಲ್ಲಿ ಬಹಳ ಹೆಮ್ಮೆ ಪಡುವಂಥದ್ದು. ಇಡೀ ಗದಗಿನ ಜನತೆ ಅಷ್ಟೇ ಅಲ್ಲ, ಉತ್ತರ ಕರ್ನಾಟಕ ಅಷ್ಟೇ ಅಲ್ಲ, ಕರ್ನಾಟಕದ ಪ್ರತಿಯೊಬ್ಬ ಕನ್ನಡಿಗ ಕೆ.ಎಚ್. ಪಾಟೀಲರನ್ನ ಮನದಾಳದಿಂದ ಇವತ್ತು ನಾವು ಸ್ಮರಣೆ ಮಾಡುವಂಥ ಬಹಳ ಪವಿತ್ರವಾಗಿರ್ತಕ್ಕಂಥ ದಿನ ಅಂತಕ್ಕಂಥ ಮಾತನ್ನು ಹೇಳಿ ನಾವೆಲ್ಲರೂ ಕೆ.ಎಚ್. ಪಾಟೀಲರ ಅಂತಕ್ಕಂಥ ವ್ಯಕ್ತಿ ಮತ್ತೊಮ್ಮೆ ಹುಟ್ಟಿ ಬರಲಿ, ಈ ಭಾಗದ ಜನಸೇವೆ ಮಾಡಲಿ ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ನನಗೆ ಇಲ್ಲಿ ಮಾತಾಡೋಕೆ ಅನುವು ಮಾಡಿಕೊಡೋದಕ್ಕಾಗಿ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್.
ಹಾಲು ಕೊಡ್ರಿ. ಅಲ್ಲ, ಕೈದಿ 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 ಕೈದಿ.
ಕೆ.ಎಚ್. ಪಾಟೀಲ ಹುಟ್ಟಿದ ದಿನ ಅಂದು ಇವತ್ತಿಗೆ 100 ವರ್ಷ ಆತು ಅವ್ರು ಹುಟ್ಟಿ. ಅದರ ಅಂಗವಾಗಿ ಪೇಷಂಟ್ಗೆ ನಾವು ಹಾಲು ಬ್ರೆಡ್ ಕೊಡಾಕತ್ತೀವಿ. ಯಾಕೆ ಕೊಡಾಕತ್ತೀವಪ್ಪ ಅಂದ್ರೆ ಅವರು ಇದ್ರಕ್ಕೆ ಈ ಹುಟ್ಟಿದ ದಿನನ ಅವರು ಗುಣಮುಖ ಆಗಲಿ, ದೇವರು ಅವ್ರಿಗೆ ಲಘು ಆರಾಮ ಮಾಡಿ ಕಳಿಸ್ಲಿ ಅಂತೇಳಿ ವಿನಂತಿ ಮಾಡಿಕೊಂಡು ಇದನ್ನೇನು ನಾವು ಹಂಚಾಕತ್ತೀವಿ. ಎಲ್ಲ ಸಾರ್ವಜನಿಕರಿಗೆ ಒಳ್ಳೇದಾಗಬೇಕು, ಈ ಪೇಷಂಟ್ ಲಘು ಆರಾಮ ಅಂತ ನಾವು ಹಾರೈಸ್ತೀವಿ.
ಹಾಂ, ಕೊಡಿ ಸರ್.
ಕೆ.ಎಚ್. ಪಾಟೀಲ್ ಅವರ ಒಂದು ಹುಟ್ಟುಹಬ್ಬ ಇವತ್ತಿನ ಹಣ್ಣು ಬ್ರೆಡ್ಡನ್ನು ಒಂದು ವಿತರಿಸುವ ಒಂದು ಕಾರ್ಯಕ್ರಮ ಬಹಳ ಶ್ಲಾಘನೀಯ. ಸಂಘ ಸಮಿತಿಯ ಸದಸ್ಯರು ಇಲ್ಲಿದ್ದಾರೆ. ಆದಷ್ಟು ಬೇಗ ಆ ರೋಗಿಯು ಬೇಗ ಗುಣಮುಖರಾಗಲು.
Thank you. Thank you, thank you.
ಅಪರೂಪದ ಶ್ರೇಷ್ಠ ರಾಜಕಾರಣಿ, ಶತಮಾನೋತ್ಸವದ.
Basava Ambedkar ಒಳ್ಳೇದು ಮಾಡಲಿ ನಿಜವಾಗಿ. ನಮಗ ಎಸ್ ಓಕೆ.